ಇವತ್ತು ಕನ್ನಂಬಾಡಿ ತಾಯಿ, ಕನ್ನಂಬಾಡಿ ಡ್ಯಾಮ್ ತುಂಬಿ ಕಾವೇರಿ ಮಾತೆ ಹರಿತಾ ಇದ್ದಾಳೆ. ಈ ಥರದ ಸಂತೋಷ, ಒಂದು ಹಬ್ಬ ನಮ್ಮದು. ಏನು ನಮಗೆ ರೈತರಿಗೆ ಒಂದು ನಾಡ ಹಬ್ಬ ಅಂತೀವಿ, ದಸರಾ ಮಾಡ್ತೀವಿ, ಯುಗಾದಿ ಮಾಡ್ತೀವಿ, ಎಲ್ಲ ಹಬ್ಬಕ್ಕಿಂತ ನಮಗೆ ಈ ಕಟ್ಟೆ ತಾಯಿ ತುಂಬಿದ ಕಾವೇರಿ ಮಾತೆ ತುಂಬಿ ಹರಿದಾಗ ಮಾತ್ರ ನಮಗೆ ನಿಜವಾದ ಹಬ್ಬ ಅಂತ ನನ್ನ ಭಾವನೆ, ನಮ್ಮ ರಾಜ್ಯದ ಜನರ ಭಾವನೆ. ಇದೊಂಥರ ನಮಗೆ ಜೀವನಾಡಿ, ಜೀವನ ತಾರೆ. ನಮಗೆ ಜೀವನ ಕೊಡೋದೇ ಈ ತಾಯಿ. ಈ ಜಿಲ್ಲೆಯ ಮತ್ತು ಸುತ್ತಮುತ್ತಲ ಇರ್ತಕ್ಕಂಥ ಕಾವೇರಿ ನಂಬ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ರೈತರಿಗೆ ಆ ತಾಯಿ ತುಂಬ ಹರಿದು ಬಿಟ್ರೆ ನಮಗೆ ಆಗ ಸಿಗುವ ಸಂತೋಷ ನಾವು ಯಾವತ್ತೂ ಅನುಭವಿಸುವುದಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ನಮ್ಮ ಜಿಲ್ಲೆ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.